ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಾ ಇರೋದು padmashreemahaveer YouTube ಚಾನಲ್. ಇವತ್ತಿನ ವೀಡಿಯೋದಲ್ಲಿ ನಾನು ಈಗ ನಿಮ್ಮ ಮಗು ಈಗ ಹಾಲನ್ನ ಕುಡಿಸ್ಕೊಂಡು ಬಂದಿರ್ತೀರ, ಸೊ ಆವಾಗ ಮಕ್ಕಳು ಕಕ್ಬಿಟ್ರು ಇಲ್ಲ ವಾಮಿಟಿಂಗ್ ಮಾಡಿಕೊಂಡ್ರು, ಸೊ ಅದಕ್ಕೆ ಏನು ಮಾಡ್ತಾರೆ, ಏನು ಮಾಡಬೇಕು, ಮತ್ತು ಅದಕ್ಕೆ ಪ್ರಿವೆನ್ಷನ್ ಏನು, ಅದನ್ನು ಹೇಗೆ, ಅದಕ್ಕೆ ಪರಿಹಾರ ಏನು, ಮತ್ತು ಯಾವ ಟೈಮಲ್ಲಿ ಡಾಕ್ಟರ್ ಕಡೆ ಹೋಗಬೇಕು, ಮಗು ವಾಮಿಟ್ ಮಾಡ್ತಿದೆ ಇಲ್ಲ ಕಕ್ತಿದೆ ಅಂತ ಹೇಳಿದ್ರೆ, ಸೊ ಆ ಎಲ್ಲ ಮಾಹಿತಿನೂ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ನನ್ನ ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಎಂಡ್ ತನಕ ನೋಡಿ. ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಮಗು ಹಾಲು ಕುಡಿಸ್ಕೊಂಡು ಬಂದಿದ್ದ ತಕ್ಷಣ ಕಕ್ಬಿಟ್ರು ಅಂತ ಅಂದರೆ ಸೊ ಅಗಿಸ್ಕೊಳೋ ಅಗತ್ಯ ಇಲ್ಲ. ಸೊ ಟೆನ್ಷನ್ ಕೂಡ ತೊಗೋಬೇಡಿ, ಅದು ತುಂಬಾ normal. Zero to six months ಬೇಬಿಯಲ್ಲಿ ಇದು ತುಂಬಾ ಕಾಮನ್ ಆಗಿರುತ್ತೆ. ಸೊ ಯಾಕಪ್ಪ ಅಂತಂದರೆ ಮಕ್ಕಳಿಂದ ಮಕ್ಕಳಿಗೆ ಅವರ ಡೈಜೆಸ್ಟಿವ್ ಸಿಸ್ಟಮ್ ಇನ್ನೂ ಇಂಪ್ರೂವ್ ಆಗಿರೋದಿಲ್ಲ. ಸೊ ಅದಕ್ಕಂತಲೇ ಮಕ್ಕಳು ನೀವು ಫೀಡ್ ಮಾಡಿದ ತಕ್ಷಣ ಕಕ್ಬಿಡ್ತಾರೆ. ಸೊ ಆಮೇಲಿಂದ ಇನ್ನೊಂದು ರೀಸನ್ ಏನಪ್ಪ ಅಂತ ಅಂದರೆ ಹೊಟ್ಟೆ ಒಳಗಡೆ ಮಕ್ಕಳಿಗೆ ಗ್ಯಾಸ್ ಫಾರ್ಮೇಷನ್ ಆಗಿರುತ್ತೆ. ಈಗ ಅಕಸ್ಮಾತ್ ಏನಾರ ಮಕ್ಳು ಏನು ಮಾಡ್ತಾರೆ, ಸೊ ಈಗ ಮಲ್ಕೊಂಡಿರ್ತಾರೆ, ಸಡನ್ನಾಗಿ ಎದ್ದಿದ ತಕ್ಷಣ ಹಾಲು ಕುಡಿದು ಬಿಡ್ತಾರೆ. ಸೊ ಹಾಲು ಕುಡ್ದಾಗ ಏನಾಗುತ್ತೆ, ಅವರು ಮಲ್ಕೊಂಡಾಗ ಹೊಟ್ಟೆ ಹಸಿವಿರುತ್ತಲ್ಲ, ಸೊ ಅವಾಗ ಹೊಟ್ಟೆ ಒಳಗಡೆ ಗ್ಯಾಸ್ ಫಾರ್ಮೇಷನ್ ಆಗುತ್ತೆ. ಆ ಗ್ಯಾಸು ಹೊರ್ಗಡೆ ಬರೋದ್ರೇ ಕಕ್ಕೋದಾದರು. ಸೊ ಅದಕ್ಕೇ ಇದು ತುಂಬಾ ನಾರ್ಮಲ್. ಮತ್ತು ಇನ್ನೊಂದೇನಪ್ಪ ಅಂತಂದರೆ ನೀವು ಓವರಾಗಿ ಫೀಡ್ ಮಾಡಿರ್ತೀರ ಮಗುಗೆ, ಅದರಿಂದ ಕೂಡ ಮಕ್ಕಳು ಕಕ್ತಾರೆ. ಸೊ ಇದಷ್ಟೇ ರೀಸನ್ ಆಗಿರುತ್ತೆ ಮಕ್ಕಳು ಕಕ್ಕೋದು. ಸೊ ಇದು ಬಿಟ್ಟು ಇನ್ಯಾವುದೇ ರೀಸನ್ಸ್ ಇರೋದಿಲ್ಲ ಮಕ್ಕಳು ಕಕ್ಕೋದ್ರಿಂದ. ಸೊ ಇದು ಅಂತಂದರೆ normally zero to six months ಬೇಬೀಸಲ್ಲಿ ಇದು ತುಂಬಾ ನಾರ್ಮಲ್ ಆಗಿರುತ್ತೆ. ಸೊ ಬರ್ತಾ ಬರ್ತಾ ಅಂದರೆ ಈಗ ಫಸ್ಟ್ನೇ ತಿಂಗಳು ಮಗುವಿಗಿಂತ ಎರಡನೇ ತಿಂಗಳು ಮಗು ಅಲ್ಲಿ ಸ್ವಲ್ಪ ಕಕ್ಕೋದು ಕಮ್ಮಿ ಆಗಿರುತ್ತೆ. ಅಪ್ ಟು ಸಿಕ್ಸ್ ಮಂತ್ಸ್ ತನಕನೂ ಅಂದರೆ ಸ್ವಲ್ಪ ಸ್ವಲ್ಪನೇ ಡೈಜೆಸ್ಟಿವ್ ಸಿಸ್ಟಮ್ ಇಂಪ್ರೂವ್ ಆಗ್ತಿರುತ್ತಲ್ಲ, ಸೊ ಹಾಗೆಯೇ ಕಕ್ಕೋದು ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಸೊ ನೀವು ಕೂಡ ಈ ವಿಡಿಯೋ ನೋಡಿನೇ ಅನ್ಕೋಬೋದು, ಈಗ ಸಿಕ್ಸ್ ಮಂತ್ಸ್ ಆಯಿತು ನನ್ನ ಮಗು ಇನ್ನೂ ಕಕ್ತಾನೆ ಇದ್ದಾರೆ ಅಂತ ಅಂದರೆ, ಸೊ ಅದು ಕೂಡ ನಾರ್ಮಲೇನೆ. ಹತ್ತರಿಂದ ಇಪ್ಪತ್ತಿಲ್ಲ ಇಪ್ಪತ್ತೈದು ಪರ್ಸೆಂಟಷ್ಟು ಮಕ್ಕಳು ಮಕ್ಳು ಏನು ಮಾಡ್ತಾರೆ, ಸೊ ಒಂದು ವರ್ಷದ ತನಕ ಕಕ್ತಾನೆ ಇರ್ತಾರೆ. ಸೊ ಇದಕ್ಕೆ ಯಾವುದೇ ಥರ ಟೆನ್ಷನ್ ಬೇಡ. ಒನ್ ಇಯರ್ ತನಕನೂ ಮಕ್ಕಳು ಕಕ್ಕೋದು ಅಂತಂದರೆ ಇದು ಕಂಪ್ಲೀಟ್ಲಿ ನಾರ್ಮಲ್ಲು. ಸೊ ನೀವು ಯಾವುದೇ ರೀತಿಯ ಟೆನ್ಷನ್ ತೊಗೊಳೋದು ಬೇಡ. ಮತ್ತು ನಾನು ಮುಂಚೆ ಹೇಳಿದ್ನಲ್ಲ, ಸೊ ಅಷ್ಟೇ ರೀಸನ್ ಆಗಿರುತ್ತೆ ಮಕ್ಕಳು ಕಕ್ಕೋದು. ಸೊ ಮತ್ತು ನೀವು ಕೇಳ್ಬೋದು, ಕಕ್ಕೋದು ಮತ್ತು ವಾಂತಿ ಮಾಡೋದು ಎರಡೂ ಸೇಮ ಅಂತ ಹೇಳ್ಬಿಟ್ಟು. ಅಲ್ಲ, ಕಕ್ಕೋದು ಬೇರೆ, ವಾಮಿಟಿಂಗ್ ಮಾಡೋದು ಬೇರೆ. ಕಕ್ಕೋದು ಮತ್ತು ವಾಮಿಟಿಂಗ್ಗೆ ಡಿಫ್ರೆನ್ಸ್ ಏನಪ್ಪ ಅಂತಂದರೆ, ಕಕ್ಕೋದು ಅಂತ ಅಂದರೆ ಅಂದರೆ ಮಕ್ಕಳು ಇವಾಗ ಹಾಲನ್ನ ಕುಡ್ದಿರ್ತಾರಲ್ಲ, ಸೊ ಹೊಟ್ಟೆ ಒಳಗಡೆ ಗ್ಯಾಸ್ ಫಾರ್ಮೇಷನ್ ಆಗಿರುತ್ತೆ. ಸೊ ಅದನ್ನು ಹೊಟ್ಟೆಯಿಂದ ಹೊರಗಡೆ ಬರೋದಷ್ಟೇ ಕಕ್ಕೋದು ಅಂತ ಅನ್ನೋದು. ಈಗ ಮಕ್ಕಳು ಕಕ್ಕಿದ್ರು ಅಂತಂದರೆ ಮಕ್ಕಳಿಗೆ ಆ ಕಕ್ಕೋದು ಯಾವುದೇ ರೀತಿಯ ಸುಸ್ತು ಮಾಡೋದಿಲ್ಲ. ಮತ್ತು ಅವ್ರಿಗೆ ಈಗ ಮತ್ತೆ ಹಾಲು ಕುಡಿ ಕುಡಿಬಾರ್ದು ಅಂತ ಅನಿಸೋದಿಲ್ಲ. ಮತ್ತು ಏನಾದ್ರು ಸುಸ್ತಾದರು ಇಲ್ಲ ಅಳ್ತಾ ಇದ್ರು ಅಂತಂದರೆ ಅದೆಲ್ಲ ಏನೂ ಆಗೋದಿಲ್ಲ ಕಕ್ಕೋದ್ರಿಂದ. ವಾಮಿಟಿಂಗ್ ಆದರೆ ಏನಾಗುತ್ತೆ, ವಾಮಿಟಿಂಗ್ ಆಗೋದ್ರಿಂದ ಹೊಟ್ಟೆ ಒಳಗಡೆ ಏನೇನು ನೀವು ಹಾಲು ಪೂರ ಕುಡಿಸಿರ್ತೀರೋ ಅದು ಫುಲ್ ರಿಟರ್ನ್ ಆಗಿ ವಾಪಸ್ ಬರುತ್ತೆ. ಮತ್ತು ಮಕ್ಕಳು ವಾಮಿಟಿಂಗ್ ಮಾಡಿದ ತಕ್ಷಣ ಫುಲ್ ಸುಸ್ತಾಗ್ಬಿಡ್ತಾರೆ, ಮತ್ತು ಹಾಲು ಕೂಡ ಕುಡಿಯೋದಿಲ್ಲ, ಮತ್ತು ಅವರು ಆ್ಯಕ್ಟಿವ್ ಇರೋದಿಲ್ಲ.
ಮತ್ತು ಮ ಸುಸ್ತಾಗಿ ಮಲ್ಕೊಂಡ್ಬಿಡ್ತಾರೆ. ಈ ವಾಮಿಟಿಂಗ್ ಅನ್ನೋದು ಒಂದು ವರ್ಷದ ಮೇಲಿನ ಮಕ್ಕಳಿಗೆ ಮಾತ್ರನೇ ಆಗುತ್ತೆ, ಅದಕ್ಕಿಂತ ಒಳಗಡೆ ಮಕ್ಕಳಿಗೆ ಆಗೋದು ತುಂಬ ಅಂದರೆ ತುಂಬ ಕಮ್ಮಿನೇ, ರೇರ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ನಿಮ್ಮ ಮಗು ಕಕ್ತಿದ್ಯೋ ವಾಮಿಟಿಂಗ್ ಮಾಡ್ತಿದ್ಯೋ ಡಿಫ್ರೆನ್ಸ್ ನಿಮಗೆ ಮೊದಲು ಗೊತ್ತಾಗಬೇಕು. ಸೊ ಮಕ್ಕಳು ಸ್ವಲ್ಪ ಅಂದರೆ ಆಚೆ ಆಗ್ತಿದ್ದಾರೆ, ಸುಸ್ತಾಗ್ತಿಲ್ಲ, ನಾರ್ಮಲ್ ಆಗಿ ಆ್ಯಕ್ಟಿವ್ ಆಗಿ ಇದ್ದಾರೆ ಕಕ್ಕಿದ ತಕ್ಷಣ ಅಂತಂದರೆ ಅದು ಅಬ್ಸಲ್ಯೂಟ್ಲಿ ನಾರ್ಮಲ್ಲು. ವಾಮಿಟಿಂಗ್ ಅಂತಲೇ ಮಕ್ಕಳು ಸುಸ್ತಾಗ್ತಾರೆ, ಸೊ ಅದು ವಾಮಿಟಿಂಗು. ಸೊ ಇದ್ರ ಡಿಫ್ರೆನ್ಸ್ ನಿಮಗೆ ಮೊದಲು ಗೊತ್ತಿರಬೇಕು. ಮತ್ತು ಇದೆಲ್ಲ ಆಯಿತು, ಈಗ ಮಕ್ಕಳು ಕಕ್ತಿದ್ದಾರೆ ಅಂತಂದರೆ ಅದಕ್ಕೆ ಪ್ರಿವೆನ್ಷನ್ ಬೇಕು, ಅಂದರೆ ಪರಿಹಾರ ಬೇಕು ಅಂತಂದರೆ ಸೊ ನಾ ಈ ಪಾಯಿಂಟ್ಸ್ನ ಹೇಳ್ತೀನಲ್ಲ, ಸೊ ಅದು ಅದೇ ಥರ ನೀವು ಫಾಲೋ ಮಾಡಿದ್ರಿ ಅಂತಂದರೆ ಮಕ್ಕಳು ಕಕ್ಕೋದು ತುಂಬ ಬೇಗನೆ ಕಮ್ಮಿ ಮಾಡ್ತಾರೆ. ಸೊ ಆ ಪರಿಹಾರ ಏನಂತ ಅಂದರೆ ಮೊದಲಿಗೆ ನೀವು ಮಗುಗೆ ಓವರ್ ಫೀಡ್ ಮಾಡೋದನ್ನ ನಿಲ್ಲಿಸಬೇಕು. ಅಂತಂದರೆ ನೀವು ಮಗುಗೆ ಒಂದೇ ಸಲ ಫೀಡ್ ಮಾಡಬಾರ್ದು. So half an hour half an hour gap ಕೊಟ್ಕೊತ feed ಮಾಡಬೇಕಂದ್ರೆ ನೀವು ಒಂದೇ ಸಲ ನೀವು ಮಗುಗೆ ಓವರ್ ಫೀಡ್ ಮಾಡಿದ್ರಿ ಅಂತಂದರೆ ಅವ್ರಿಗೆ ಹೊಟ್ಟೆ ಒಳಗಡೆ ಡೈಜೆಸ್ಟಿವ್ ಸಿಸ್ಟಮ್ ಅಷ್ಟಾಗಿ ಇಂಪ್ರೂವ್ ಆಗಿರೋದಿಲ್ಲ. ಸೊ ಅದಕ್ಕೆ ಅವರು ಅವ್ರಿಗೆ ಗೊತ್ತಾಗೋದಿಲ್ಲ ಎಷ್ಟು ಕುಡಿತೀನಿ ಎಷ್ಟು ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೇನೆ ಅವ್ರು ಎಷ್ಟು ಬೇಕಾದ್ರೂ ಕುಡಿದ್ರೂ ಅವ್ರಿಗೆ ಡೈಜೆಸ್ಟಿವ್ ಸಿಸ್ಟಮ್ ಇಂಪ್ರೂವ್ ಆಗಿರೋಲ್ಲ. ಸೊ ಅದಕ್ಕೆ ಅದನ್ನು ಜೀರ್ಣಿಸ್ಕೊಳೋ ಅಷ್ಟು ಶಕ್ತಿ ಇರೋದಿಲ್ಲ, ಅದಕ್ಕೇ ವಾಪಸ್ ಕಕ್ಬಿಡ್ತಾರೆ ಅವರು. ಸೊ ಅದಕ್ಕೆ ನೀವು ನೋಡಿಕೊಂಡು ಮಗುಗೆ ಸ್ವಲ್ಪ ಸ್ವಲ್ಪ ಹೊತ್ತು half an hour half an hour gap ಕೊಟ್ಕೊತ ಮಗುಗೆ ಫೀಡ್ ಮಾಡಬೇಕು. ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂದರೆ, ನೀವು ಮಗುಗೆ ಹಾಲು ಕುಡಿಸ್ತಿದ್ದೀರಾ ಅಂತಂದರೆ ಈ ಥರ ಅಪ್ರೈಟ್ ಪೊಸಿಷನಲ್ಲಿ ಮಗುನ ಮಲಗಿಸ್ಕೊಂಡು ಹಾಲು ಕುಡಿಸ್ಬೇಕು. ಅಂದರೆ ನಿಮ್ಮ ಹೊಟ್ಟೆಗಿಂತ ತಲೆ ಇರುತ್ತಲ್ಲ, ಆ ತಲೆ ಸ್ವಲ್ಪ ಮೇಲ್ ಇಟ್ಕೊಂಡು, ಅಂದರೆ ತಲೆ ಕೆಳಗಡೆ ಕೈನ ಇಟ್ಕೊಂಡು ನೀವು ಫೀಡ್ನ ಮಾಡಬೇಕಾಗುತ್ತೆ. ಆವಾಗ ಕೂಡ ಕುಡಿದಿರೋ ಹಾಲೆಲ್ಲ ಡೈರೆಕ್ಟಾಗಿ ಹೊಟ್ಟೆಗೆ ಹೋಗುತ್ತಲ್ಲ, ಸೊ ಅದರಿಂದ ಹೊರಗಡೆ ಬರೋದಿಲ್ಲ. ಇದು ಕೂಡ ಮಕ್ಕಳು ಕಕ್ಕೋದನ್ನು ಕಮ್ಮಿ ಮಾಡ್ತಾರೆ. ಮತ್ತು ಮಗುಗೆ ನೀವು ಹಾಲು ಕುಡಿಸಿದ್ರಿ ಇಲ್ಲ ಫೀಡ್ ಮಾಡಿದ್ರಿ ಅಂತಂದರೆ ಆದಷ್ಟು ಒಂದು ಹತ್ತಿಲ್ಲ ಇಪ್ಪತ್ತು ನಿಮಿಷದಷ್ಟು ಅವ್ರನ್ನ ಈ ಥರ ಅಪ್ರೈಟ್ ಪೊಸಿಷನಲ್ಲೇ ಮಲಗಿಸಿ, ಇಲ್ಲ ಅಂತಂದರೆ ಈ ಥರ ಎತ್ಕೊಂಡೇ ಇರಿ. ಸೊ ಅದರಿಂದನೂ ಕೂಡ ಇದಕ್ಕೆ ಮಗು ಕಕ್ಕೋದನ್ನು ಕಮ್ಮಿ ಮಾಡ್ತಾರೆ. ಏಕೆಂದರೆ ಈ ಥರ ಮೇಲೆ ಇಟ್ಕೊಂಡೇ ನೀವು ಕೂ ಸ್ವಲ್ಪ ಹೊತ್ತು ಕೂತ್ ಕೂರಿಸ್ಕೊಂಡ್ರಿ ಇಲ್ಲ ಈ ಥರ ಎತ್ಕೊಂಡು ಇಟ್ಕೊಂಡ್ರಿ ಅಂತಂದರೆ ಅವ್ರಿಗೆ ಸ್ವಲ್ಪ ಕುಡ್ದಿರೋದೆಲ್ಲ ಡೈಜೆಸ್ಟ್ ಆಗುತ್ತಲ್ಲ ಸ್ವಲ್ಪ ಹೊತ್ತಾದಮೇಲೆ. ಸೊ ಅದಕ್ಕೆ ಅದರಿಂದನೂ ಕೂಡ ಕಕ್ಕೋದನ್ನು ಕಮ್ಮಿ ಮಾಡ್ತಾರೆ. ಮತ್ತು ಮಗುಗೆ ನೀವು ಕುಡಿಸಿದ ತಕ್ಷಣ ನೀವು ತೇಗಿಸ್ಬೇಕು. ಸೊ ತೇಗ್ಸೋದ್ರಿಂದ ಮಗು ಹೊಟ್ಟೆಲಿರೋ ಗ್ಯಾಸ್ ಫಾರ್ಮೇಷನ್ ಆಗಿರುತ್ತಲ್ಲ, ಅದು ಅದು ತೇಗಿಂದ ಆಚೆ ಬರೋದ್ರಿಂದನೂ ಕೂಡ ಕಕ್ಕೋದು ಕಮ್ಮಿ ಆಗುತ್ತೆ. ಇಲ್ಲ ಅಂತಂದರೆ ಮಗುಗೆ ಅನ್ಕಂಫರ್ಟೇಬಲ್ ಫೀಲ್ ಆಗ್ತಿರುತ್ತೆ. ಸೊ ಎದೆಲ್ಲೇ ಒತ್ತುತ್ತಾ ಇರೋ ಥರ, ಕಕ್ಕೋ ಥರ ಫೀಲ್ ಆಗ್ತಿರುತ್ತೆ. ಸೊ ಅದಕ್ಕೇನೆ ನೀವು ಆದಷ್ಟು ಮಗುಗೆ ಫೀಡ್ ಮಾಡಿದ ತಕ್ಷಣವೂ ತೇಗ್ಸಿ ಈ ಥರ ಮೇಲೆ ಭುಜದ ಮೇಲೆ ಹಾಕೊಳ್ಳಿ, ಇಲ್ಲ ಅಂತಂದರೆ ಓಡಾಡ್ತಾ ಇರಿ ಸ್ವಲ್ಪ ಈ ಥರನೇ ಎತ್ಕೊಂಡು. ಸೊ ಆವಾಗಲೂ ಕೂಡ ಮಕ್ಕಳು ಕಕ್ಕೋದನ್ನು ಕಮ್ಮಿ ಮಾಡ್ತಾರೆ. ಮತ್ತು ಮಗುಗೆ ನೀವು ಹಾಲು ಕುಡಿಸಿದ ತಕ್ಷಣವೂ ಅವ್ರನ್ನ ಆಟ ಆಡಿಸ್ಬಾರ್ದು. ಅಂದರೆ ಆಟ ಆಡಿಸ್ಬಾರ್ದು ಅಂತಂದರೆ ಈಗ ಚಿಕ್ಕ ಮಕ್ಳು ಇರ್ತಾರಲ್ಲ, ನೀವು ಎತ್ಕೊಂಡು ಓಡಾಡಿಸೋದು ಜೋರು ಜೋರಾಗಿ ಈ ಥರ ಮೇಲೆ ಈ ಥರ ಎತ್ಕೊಂಡು ಮೇಲೆ ಹಾಕೋದು, ಮತ್ತು ಅವ್ರನ್ನ ಇಸ್ಕೋದು ಮಾಡೋದು, ಇನ್ನೊಬ್ರ ಕೈಗಿಂದ ಇನ್ನೊಬ್ರ ಕೈಗೆ ಕೊಡ್ತಾ ಇರೋದು. ಸೊ ಅದರಿಂದನೂ ಕೂಡ ಮಕ್ಕಳು ಕಕ್ಬಿಡ್ತಾರೆ. ಯಾಕೆಂದರೆ ಅವ್ರಿಗೆ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಿರುತ್ತಲ್ಲ, ಇಸ್ಕೋ ಥರ ಆಗ್ತಿರುತ್ತೆ. ಸೊ ಅದಕ್ಕೇ ಆದಷ್ಟು ನೀವು ಮಗುಗೆ ಫೀಡ್ ಮಾಡಿದ ತಕ್ಷಣ ಓವರ್ ಆ್ಯಕ್ಟಿವ್ ಮಾಡಬೇಡಿ. ನಾರ್ಮಲಾಗಿ ನೀವು ಯಾವ ಥರ ಅಪ್ರೈಟ್ ಪೊಸಿಷನ್ ಇಟ್ಕೊಂತೀರೋ ಅದೇ ಥರ ಸ್ಮೂತಾಗಿ ಮಗುನ ಇಟ್ಕೊಳೋದ್ರಿಂದನೂ ಕಕ್ಕೋದನ್ನು ಕಮ್ಮಿ ಮಾಡ್ತಾರೆ. ಮತ್ತು ನೀವು ಮಗುನ ಮಲಗಿಸ್ತಿದ್ದೀರಿ ಅಂತಂದರೆ ಹಾಲು ಕುಡಿಸಿದ ತಕ್ಷಣ ಬ ತೆಗ್ಸಿದ ಮೇಲೆ ಮಗುವಿನ ತಲೆ ಕೆಳಗಡೆ ವೇಲ್ ಇರುತ್ತಲ್ಲ, ಅದನ್ನು ನಾಲ್ಕರಿಂದ ಐದು ಸಲ ಫೋಲ್ಡ್ ಮಾಡಿ ತಲೆ ಕೆಳಗಡೆ ಇಡೋದ್ರಿಂದನೂ ಈ ಥರ ಅಪ್ರೈಟ್ ಪೊಸಿಷನಲ್ಲಿ ಇರ್ತಾರಲ್ಲ, ಸೊ ಅದರಿಂದನೂ ಸಹ ಕಕ್ಕದು ಕಮ್ಮಿ ಮಾಡ್ತಾರೆ. ತುಂಬ ಜಾಸ್ತಿ ಇಡೋಕೆ ಹೋಗಬೇಡಿ, ಮಗುವಿನ ಕತ್ತು ಪೇಯ್ನ್ ಆಗುತ್ತೆ. ಸ್ವಲ್ಪ ಆದಷ್ಟು ಕಮ್ಮಿ ಅಂದರೆ ಒಂದು ಮಾಮೂಲಿ ವೇಲ್ ಬರುತ್ತಲ್ಲ ಅಷ್ಟು ಒಂದು ತ್ರೀ ಫೋರ್ ಫೋಲ್ಡ್ ಮಾಡಿ ಇಡೋದ್ರಿಂದನೂ ಸುತ್ತ ಮಕ್ಕಳು ಕಕ್ಕೋದನ್ನು ಕಮ್ಮಿ ಮಾಡ್ತಾರೆ. ಮತ್ತು ಈಗ ಮಗುಗೆ ಈಗ ಮಗುಗೆ ಹೊಟ್ಟೆ ಹಸ್ವಾಗಲಿ ಅಂತ ಅನ್ ಅಷ್ಟು ಕಾಯಬಾರ್ದು ನೀವು. ತಕ್ಷಣ ಅಂತಲೇ ಮಗುಗೆ ಈಗ ಫುಲ್ ಹೊಟ್ಟೆ ಹಸ್ದೋಗಿದೆ, ತಕ್ಷಣ ಹಾಲು ಹಾಲು ಕುಡಿದ್ಬಿಡುತ್ತೆ. ಅದೇನಾಗುತ್ತೆ, ಗಾಬರಿಯಿಂದ ಎಷ್ಟು ಗಬ ಗಬ ಅಂತ ಕುಡಿದ್ಬಿಡ್ತಾರೆ. ಸೊ ಅವ್ರಿಗೆ ಗೊತ್ತಾಗೋದಿಲ್ಲ ಎಷ್ಟು ಕುಡಿತೀನಿ, ಹೇಗೆ ಕುಡಿತಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಅದರಿಂದನೂ ಕೂಡ ಮಕ್ಕಳು ಬೇಗ ಕುಡಿಯೋದ್ರಿಂದನೂ ಕಕ್ಬಿಡ್ತಾರೆ. ಸೊ ಅದಕ್ಕೆ ನೀವು ಅವ್ರಿಗೆ ಹೊಟ್ಟೆ ಹಸುವಾಗೋ ತನಕ ನೀವು ಕಾಯೋಕ್ಕೆ ಹೋಗಬೇಡಿ. If in case ನೀವು ಹಾಫ್ ಆನ್ ಅವರ್ ಈಗ ಹಾಲು ಕುಡಿಸಿದ್ದೀರಾ ಅಂತಂದರೆ ಆಮೇಲಿಂದ ಕೂಡ ಹಾಫ್ ಆನ್ ಅವರ್ ಆಗಿದ ತಕ್ಷಣ ನೀವು ಮತ್ತೆ ಫೀಡ್ ಮಾಡ್ಬೋದು ಮಗುಗೆ. ಸೊ ನೀವು ಅಲ್ಲಿ ತನಕ ನೀವು ಕಾಯ್ಕೊಂಡು ಕೂತ್ಕೊಂಡ್ರಿ ಅಂತಂದರೆ ಮಗುವಿನ ಹೊಟ್ಟೆಲಿ ಗ್ಯಾಸ್ ಫಾರ್ಮೇಷನ್ ಆಗಿರುತ್ತಲ್ಲ, ಗ್ಯಾಸ್ ಫಾರ್ಮೇಷನ್ ಆಗಿರುತ್ತೆ, ನೀವು ತಕ್ಷಣ ಹಾಲು ಕುಡಿಸಿದ್ರಿ ಅಂತಂದರೆ ತಕ್ಷಣ ಕಕ್ಬಿಡ್ತಾರೆ. ಸೊ ಅದಕ್ಕೆ ನೀವು ಅವ್ರಿಗೆ ಹಸು ಆಗೋ ತನಕ ಹಸುವಾಗೋ ತನಕ ನೀವು ಕಾಯಕ್ಕೆ ಹೋಗಬೇಡಿ. ಮತ್ತು ಅವ್ರಿಗೆ ಹಸುವಾಯಿತು ಅಂತಂದರೆ ಏನೋ ಒಂದು ಸೈನ್ಸ್ನ ಕೊಡ್ತಿರ್ತಾರೆ, ಬೆಲ್ ಚಿಪ್ಪೋದಾಗಲಿ, ಇಲ್ಲ ಅಂತಂದರೆ ಅಳೋದಾಗಲಿ, ಇಲ್ಲ ಏನನ್ನ ನೋಡೋದಾಗಲಿ ಏನನ್ನ ಒಂದು ಮಾಡ್ತಿರ್ತಾರೆ. ಸೊ ಅದಕ್ಕೇ ಆ ಸೈನ್ನ ನೀವು ಅರ್ಥ ಮಾಡ್ಕೊಂಡು ಮಗುಗೆ ಫೀಡ್ ಮಾಡಿ. ಸೊ ಅದರಿಂದನೂ ಕೂಡ ಮಗುಗೆ ಕಕ್ಕೋದನ್ನು ಕಮ್ಮಿ ಮಾಡ್ತಾರೆ. ಈಗ ಮಗುಗೆ ನೀವು ಫೀಡ್ ಮಾಡ್ಕೊಂಡು ಕರ್ಕೊಂಬಂದಿರ್ತೀರ. ಸೊ ಕರ್ಕೊಂಬಂದಿದ ತಕ್ಷಣ ಮಗು ಕಕ್ಬಿಡ್ತಾರೆ. ಸೊ ಕಕ್ಕಿದ ತಕ್ಷಣ ನೀವೇನು ಮಾಡ್ತೀರಾ, ಸೊ ಮಗು ಕಕ್ಬಿಟ್ರು ಇವಾಗ, ಸೊ ಹೊಟ್ಟೆ ಖಾಲಿ ಆಗಿರ್ಬೋದು, ಮತ್ತು ತಕ್ಷಣ ಕುಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ನೀವು ಮಗುಗೆ ತಕ್ಷಣ ಫೀಡ್ ಮಾಡಿದ್ರಿ ಅಂತಂದರೆ ಸೊ ಅದರಿಂದನೂ ಕೂಡ ಮಗು ಕಕ್ಬಿಡ್ತಾರೆ. ಸೊ ಅದಕ್ಕೇನೆ ನೀವು ಮಗು ಇವಾಗ ಕಕ್ಕಿದ್ರು ಅಂತಂದರೆ ಸೊ ನೀವು ಒಂದು ಹತ್ತಿಲ್ಲ ಹದಿನೈದು ನಿಮಿಷ ಬಿಟ್ಟಿದ ನಂತರ ನೀವು ಮಗುಗೆ ಫೀಡ್ ಮಾಡ್ಬೋದು. ನೀವು ತಕ್ಷಣ ಫೀಡ್ ಮಾಡೋದ್ರಿಂದ ವಾಮಿಟಿಂಗ್ ಇಲ್ಲ, ಕಕ್ಕೋದು ಇರುತ್ತೆ. ಸೊ ಆಗೋದ್ರಿಂದ ಸೊ ಅದಕ್ಕೇನೆ ನೀವು ಮಗುಗೆ ವಾಮಿಟ್ ಈಗ ಕಕ್ಕಿದ್ರು ಇಲ್ಲ ವಾಮಿಟ್ ಮಾಡಿದ್ರು ಅಂತಲೇ ತಕ್ಷಣ ಫೀಡ್ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಒಂದು ಹದಿನೈದು ನಿಮಿಷ ಬಿಟ್ಟ ಮೇಲೆ ನೀವು ಫೀಡ್ ಮಾಡ್ಬೋದು. ಅದರಿಂದನೂ ಕೂಡ ಮಕ್ಕಳು ಕಕ್ಕೋದನ್ನು ಕಮ್ಮಿ ಮಾಡ್ತಾರೆ. ಎಲ್ಲನೂ ಪರಿಹಾರಗಳು ಮಕ್ಕಳು ಕಕ್ಕಬಾರ್ದು ಅಂತ ಅಂದರೆ, ಮತ್ತು ನೀವು ಯಾವ ಟೈಮಲ್ಲಿ ನೀವು ಡಾಕ್ಟರ್ ಕಡೆ ಹೋಗಬೇಕು ಅಂತ ಅಂದರೆ, ಈಗ ಮಗು ವಾಮಿಟ್ ಮಾಡಿಕೊಂಡ್ರು ಇಲ್ಲ ಕಕ್ಕಿದ್ರು ಅಂತ ಅಂದರೆ ಆ ಟೈಮಲ್ಲಿ ಮಗು ಕಕ್ತಾರಲ್ಲ, ಆ ಟೈಮಲ್ಲಿ ಬ್ಲಡ್ ಬಂತು, ಇಲ್ಲಾಂದರೆ ಗ್ರೀನಿಶ್ ಕಲರ್ ಬಂತು, ಇಲ್ಲ ಯೆಲ್ಲೋಯಿಶ್ ಕಲರ್ ಕಲರ್ ಬಂತು ಅಂತ ಅಂದರೆ ಆ ಟೈಮಲ್ಲಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗ ಆಗುತ್ತೆ ಕಂಪಲ್ಸರಿಯಾಗಿ. ಮತ್ತು ಇನ್ಯಾವ ಟೈಮಲ್ಲಿ ಅಂತಂದರೆ ಮಕ್ಕಳು ವಾಮಿಟಿಂಗ್ ಮಾಡಿದ್ರು, ತುಂಬ ಸುಸ್ತಾಗೋದ್ರು, ಮತ್ತು ಅವರು ಫೀಡ್ನೇ ತೊಗೊತಿಲ್ಲ, ಮತ್ತು ತುಂಬ ಆ್ಯಕ್ಟಿವ್ ಇಲ್ಲ, ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿದ್ದಾರೆ, ತುಂಬ ಅಳ್ತಾ ಇದ್ದಾರೆ, ಆ ಟೈಮಲ್ಲೂ ಕೂಡ ನೀವು ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ.
ಇದು ಇವತ್ತಿನ ಕಂಪ್ಲೀಟ್ ವಿಡಿಯೋ. ಮಗು ಯಾಕೆ ಕಕ್ತಾರೆ ಮತ್ತು ಅದನ್ನು ಐಡೆಂಟಿಫೈ ಹೆಂಗೆ ಮಾಡೋದು ಮತ್ತು ಅದಕ್ಕೆ ಪರಿಹಾರ ಏನು, ಯಾವಾಗ ಡಾಕ್ಟ್ರ್ ಕಡೆ ಹೋಗಬೇಕು ಅನ್ನೋದು. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರ ಇನ್ನು ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ thanks for watching.